ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಕೊಲ್ಲಾಪುರ ಮಹಾಲಕ್ಷ್ಮಿಯ ಒಂದು ಪವಾಡದ ಬಗ್ಗೆ ಈ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ದೇನೆ. ಯಾಕಂದರೆ ಇದು ನಿಜಕ್ಕೂ ಕೂಡ ಪುರಾಣ ಪುಣ್ಯ ಕಾಲಗಳಿಂದಲೂ ಕೂಡ ಕೊಲ್ಲಾಪುರ ಎಷ್ಟು ಶ್ರೇಷ್ಠ ಆಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಹಾಗೂ ಆ ಒಂದು ನಾಡಿನಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿರ್ತಕ್ಕಂಥ ಹಾಗೂ ಅಲ್ಲಿಯ ಭಕ್ತರನ್ನು ಕಾಪಾಡ್ತಿರ್ತಕ್ಕಂಥ ದೇವಿಯ ಒಂದು ಮಹಾತ್ಮೆಯನ್ನು ಈ ಸಂಚಿಕೆಯ ಮುಖಾಂತರ ನಾಡಿನ ಜನತೆಯ kannadiga channel YTಯ ಮುಖಾಂತರ ನಾನು ಪರಿಚಯ ಮಾಡಿಸ್ತಾ ಇದ್ದೇನೆ. ಜೊತೆಗೆ ಈ ಒಂದು ದೇವಿಯ ಮಹತ್ವ, ಈ ದೇವಿಯ ಇಲ್ಲಿಗೆ ಬಂದು ನೆಲೆಸಿರ್ತಕ್ಕಂಥದ್ದಕ್ಕೆ ಕಾರಣ ಹಾಗೂ ಅದಕ್ಕಿಂತಲೂ ಮುಂಚೆ ಈ ಗ್ರಾಮ ಏನಾಗಿತ್ತು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡಲಿಕ್ಕೆ ಬಯಸಿದ್ದೇನೆ ಸ್ನೇಹಿತರೆ. ನಿಜಕ್ಕೂ ಕೂಡ ಪುರಾಣ ಪುಣ್ಯ ಕಾಲಗಳಿಂದಲೂ ಕೂಡ ಭಕ್ತರನ್ನು ಹರಸುತ್ತಾ, ಅವರನ್ನು ಉದ್ಧರಿಸುತ್ತಾ, ಕಷ್ಟದಲ್ಲಿರ್ತಕ್ಕಂಥ ಜನರನ್ನು ಪೊರೆಯುತ್ತಾ, ಅವರೆಲ್ಲರ ಕಷ್ಟ ಸುಖಗಳಿಗೆ ಸಾಕ್ಷಿಯಾಗಿ ನೆಲೆ ನಿಂತಿರ್ತಕ್ಕಂಥ ಪುಣ್ಯಕ್ಷೇತ್ರ ಇದು ಕೊಲ್ಲಾಪುರದ ಮಹಾಲಕ್ಷ್ಮಿಯ ಒಂದು ಕ್ಷೇತ್ರ ಅಂಥೇಳಿ ಪ್ರಸಿದ್ಧಿಯನ್ನು ಪಡೆದಿದೆ. ಈ ಕ್ಷೇತ್ರಕ್ಕೆ ಆದಿ ಶಂಕರಾಚಾರ್ಯರು ಬಂದು ದರ್ಶನವನ್ನು ಪಡೆದು ಇಲ್ಲಿಯೇ ಶ್ರೀಚಕ್ರವನ್ನು ಪ್ರತಿಷ್ಠಾಪನೆ ಮಾಡಿ ಹೋಗಿರ್ತಕ್ಕಂಥದ್ದು ಕೂಡ ಅದ್ಭುತವಾದಂಥ ಒಂದು ಕಥೆಯೂ ಕೂಡ ಇದೆ. ಅದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿದ್ದೇನೆ. ಭಾರತದಲ್ಲಿ 51 ಶಕ್ತಿ ಕೇಂದ್ರಗಳಿಗೆ, ಶಕ್ತಿ ಸ್ಥಳಗಳಿಗೆ ಅವರು ಹೋಗಿ ಅಲ್ಲಿ ನೆಲೆಸಿರ್ತಕ್ಕಂಥ ದೇವತೆಗಳ ಒಂದು ಗರ್ಭಗುಡಿಯಲ್ಲಿ ಅವರು ಕುಳಿತುಕೊಂಡಿರ್ತಕ್ಕಂಥ, ನಿಂತಿರ್ತಕ್ಕಂಥ ಒಂದು ಸನ್ನಿಧಾನದಲ್ಲಿ ಶ್ರೀಚಕ್ರವನ್ನು ಅವರು ಪ್ರತಿಷ್ಠಾಪನೆ ಮಾಡಿದ್ದಾರೆ. 51 ಪುಣ್ಯಕ್ಷೇತ್ರಗಳು ಶಕ್ತಿಪೀಠಗಳಾಗಿ ಇವತ್ತು ನಾಡಿನಾದ್ಯಂತ, ಭಾರತದಾದ್ಯಂತ ಹೆಸರು ಪಡೆದಿರ್ತಕ್ಕಂಥ ಭಕ್ತರಿಗೆ ಒಂದು ವರದಾನವನ್ನು ನೀಡ್ತಿರ್ತಕ್ಕಂಥ ಸಕಲ ಸುಭಿಕ್ಷೆಯನ್ನುಗಳನ್ನು ನೀಡ್ತಿರ್ತಕ್ಕಂಥ ಪುಣ್ಯಕ್ಷೇತ್ರಗಳಾಗಿವೆ. ಹೀಗಿರುವಾಗ ಈ ಒಂದು ಪಂಡರಪುರ ಕ್ಷೇತ್ರಕ್ಕೂ ಆದಿಶಂಕರಾಚಾರ್ಯರು ಕೂಡ ಬಂದಿದ್ದರು. ಈ ಒಂದು ಲಕ್ಷ್ಮೀ ದೇವಸ್ಥಾನದಲ್ಲಿ ಅವರು ಆ ದೇವಿಯ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಸ್ಥಳದಲ್ಲಿ ಶ್ರೀಚಕ್ರವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ನಮ್ಮ ಗಮನಕ್ಕೆ ಇರಲಿ. ಹೀಗಿರಬೇಕಾದ್ರೆ ಒಂದು ದಿನ ವೈಕುಂಠದಲ್ಲಿ ಏನಾಯಿತಪ್ಪ ಅಂತಂತಂದರೆ, ಈ ಒಂದು ಕ್ಷೇತ್ರದಲ್ಲಿ ಲಕ್ಷ್ಮಿಯು ಬಂದು ನೆಲೆಸಲಿಕ್ಕೂ ಕೂಡ ಆ ಒಂದು ಕಾರಣವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿದ್ದೇನೆ. ಆವಾಗ ವೈಕುಂಠದಲ್ಲಿ ಲಕ್ಷ್ಮಿ ಹಾಗೂ ವಿಷ್ಣು ಅವರಿಬ್ಬರೂ ಕೂಡ ಏಕಾಂತದಲ್ಲಿ ಇದ್ದರು. ಅವರು ಕೂಡ ಉಲ್ಲಾಸಮಯವಾದಂಥ ಒಂದು ಏಕಾಂತದ ಸಮಯವನ್ನು ಕಳೀತಿದ್ರು. ಆ ಸಮಯದಲ್ಲಿ ಋಷಿ ಮುನಿಗಳಲ್ಲಿಯೇ ಶ್ರೇಷ್ಠನಾದಂಥ ಭೃಂಗ ಋಷಿಗಳು ಅಲ್ಲಿಗೆ ಆಗಮಿಸ್ತಾರೆ. ಅವರ ಆಗಮನವನ್ನು ಗಮನಿಸದೆ ಇವರು ತಮ್ಮ ಒಂದು ವಿಶ್ರಾಂತಿ ಜೀವನದಲ್ಲಿ ಅವರು ಮೈಮರೆತಿರ್ತಾರೆ. ವಿಷ್ಣು ಮತ್ತು ಮಹಾಲಕ್ಷ್ಮಿ. ಆ ಸಂದರ್ಭದಲ್ಲಿ ಭೃಗು ಮುನಿಗಳಿಗೆ ಕೋಪ ಬರ್ತೈತಿ. ಅವರು ನೇರವಾಗಿ ಮಹಾಕೋಪಿಷ್ಠರೂ ಆಗಿರ್ತಾರೆ ಕೂಡ. ಅವರು ನೇರವಾಗಿ ಆ ಒಂದು ವಿಷ್ಣುವಿನ ಎದೆಗೆ ಅವರು ಒದ್ದು ಬಿಡ್ತಾರೆ. ಅಂತ ಒದ್ದ ಸಮಯದಲ್ಲಿ ಕೋಪಗೊಂಡಂಥ ಲಕ್ಷ್ಮಿಯು ಅವರನ್ನು, ಅಂದರೆ ವಿಷ್ಣುವನ್ನು ಕೇಳ್ತಾರೆ, ಯಾಕೆ ನೀವು ಆ ಮುನಿಗಳು ನಿಮ್ಮ ಎದೆಗೆ ಒದ್ರೆ ನೀವು ಸುಮ್ಮನೆ ಆದ್ರಿ, ಅವರಿಗೆ ಯಾಕೆ ನೀವು ಶಾಪವನ್ನು ನೀಡಲಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಹಾಕಿದಾಗ ವಿಷ್ಣು ಕೂಡ ಭೃಗ ಮಹರ್ಷಿಗಳಿಗೆ ಉಪಚಾರವನ್ನು ಮಾಡ್ತಾರೆ. ಅವರಿಗೆ ಯಾವುದೇ ಒಂದು ಶಾಪವನ್ನು ನೀಡೋದಿಲ್ಲ. ಆ ಸಂದರ್ಭದಲ್ಲಿ ಲಕ್ಷ್ಮಿಯು ಕೋಪಗೊಂಡು ವಿಷ್ಣುವಿನ ಜೊತೆಗೆ ಜಗಳವನ್ನು ಮಾಡ್ತಾರೆ. ಆವಾಗ ಕೊಲ್ಲಾಪುರ ಅನ್ನುವಂಥ ಒಂದು ಪ್ರದೇಶ ಇತ್ತು. ಅದು ಮಹಾರಾಷ್ಟ್ರದಲ್ಲಿ ಇದ್ದಂಥ ಒಂದು ಪ್ರದೇಶ. ಆ ಒಂದು ಕೊಲ್ಲಾಪುರಕ್ಕೆ ಕೊಲ್ಲಾಪುರ ಅನ್ನುವಂಥ ಹೆಸರು ಬರಲಿಕ್ಕೆ ಕಾರಣವೇನು, ಅದಕ್ಕೆ ಕೂಡ ನಾನು ಉತ್ತರವನ್ನು ಹೇಳ್ತಾ ಇದ್ದೇನೆ. ಕೊಲ್ಲಾಪುರ, ಆಮೇಲೆ ಅದಕ್ಕೆ ಕೊಲ್ಲಾಪುರ ಅಂತ ಹೇಳಿ ಎರಡು ಹೆಸರುಗಳು ಇವೆ. ಕೊಲ್ಲಾಪುರ ಅಂತಂದರೆ ಕೊಲ್ಲ ಅನ್ನುವಂಥ ಒಬ್ಬ ದುಷ್ಟ ರಾಕ್ಷಸ ಅಲ್ಲಿ ಇದ್ದ. ಅಲ್ಲಿಯ ಪುರ ಜನರಿಗೆ, ಜಾನುವಾರುಗಳಿಗೆ ಹಾಗೂ ಪಕ್ಷಿ ಸಂಕುಲಕ್ಕೂ ಕೂಡ ನೀರು ಸಿಗದೇ ಇರತಕ್ಕಂಥ ಒಂದು ವಾತಾವರಣವನ್ನು ಅಲ್ಲಿ ನಿರ್ಮಾಣ ಮಾಡಿದ. ಆ ಒಂದು ಪುರದಲ್ಲಿ ಒಂದೇ ಒಂದು ಕೊಳ ಇತ್ತು. ಆ ಕೊಳದ ನೀರನ್ನು ಅವನು ತಾನೇ ಸಂಪೂರ್ಣವಾಗಿ ಕುಡಿದು ಬಿಡ್ತಿದ್ದ. ಅವನ ಕಾಟಕ್ಕೆ ಬೇಸತ್ತಂಥ ಜನರು ಪಾರ್ವತಿಯ ಮೊರೆ ಹೋಗ್ತಾರೆ. ಪಾರ್ವತಿಯ ಮೊರೆ ಹೋದಾಗ ಅವಳು ಈ ಸಂದರ್ಭದಲ್ಲಿ ಅಲ್ಲಿ ಬಂದು ಆ ದುಷ್ಟನ ಒಂದು ಸಂಹಾರವನ್ನು ಮಾಡ್ತಾಳೆ ಅನ್ನೋದಕ್ಕೆ ನಾನು ಈ ಸಂಚಿಕೆಯನ್ನು ಬಳಸಿಕೊಳ್ತಾ ಇದ್ದೇನೆ. ಇದೇ ಒಂದು ಕಾರಣಕ್ಕಾಗಿ ಲಕ್ಷ್ಮಿಯು ವಿಷ್ಣುವಿನ ಜೊತೆಗೆ ಮುನಿಸಿಕೊಂಡು ಕೊಲ್ಲಾಪುರಕ್ಕೆ ಬಂದು ನೆಲೆಸ್ತಾಳೆ. ಆ ಸಂದರ್ಭದಲ್ಲಿ ಕೊಲ್ಲಾಸುರನ ಜೊತೆಗೆ ಅವಳು ಘನ ಘೋರವಾದಂಥ ಒಂದು ಯುದ್ಧವನ್ನು ಕೂಡ ಮಾಡ್ತಾಳೆ. ಆ ಸಂದರ್ಭದಲ್ಲಿ ಸೋತಂಥ ಕೊಲ್ಲಾಸುರ ಆ ತಾಯಿಗೆ ಒಂದು ಮನವಿಯನ್ನು ಕೂಡ ಮಾಡ್ಕೊಳ್ತಾನೆ. ಇಲ್ಲ ತಾಯಿ, ನನಗೆ ಇನ್ನೇನು ಅಂತ್ಯಕಾಲ ಬಂತು, ನಾನು ಸಾಯ್ತೀನಿ, ಆದರೆ ನನ್ನ ಹೆಸರು ಅಜರಾಮರವಾಗಿ ಉಳಿಯಬೇಕಾದರೆ ನಿನ್ನಿಂದಲೇ ನನ್ನ ಹೆಸರನ್ನು ಈ ಒಂದು ಪ್ರದೇಶಕ್ಕೆ ಕೊಲ್ಲ ಅಂತೇಳಿ ಕಿಶಿಂದ ಇಡು ಅಂತ ಅನ್ನುವಂಥ ಒಂದು ಪ್ರಸ್ತಾವನೆಯನ್ನು ಕೂಡ ಮಹಾಲಕ್ಷ್ಮಿಯ ಮುಂದೆ ಇಟ್ಟಾಗ ಮಹಾಲಕ್ಷ್ಮಿಯು ಕೂಡ ಅವನ ಹೆಸರನ್ನು ಕೊಲ್ಲಾಸುರ ಅನ್ನುವಂಥ ಹೆಸರನ್ನು ಕೊಲ್ಲಾಪುರ ಅನ್ನುವಂಥ ಒಂದು ಹೆಸರಿನೊಂದಿಗೆ ಕೊಲ್ಲಾಪುರವನ್ನು ಕರೀತಾಳೆ. ಆವಾಗಿನಿಂದ ಅದು ಕೊಲ್ಲಾಪುರ ಕೊಲ್ಲಾಪುರ ಅನ್ನುವಂಥ ಒಂದು ಹೆಸರಿನೊಂದಿಗೆ ಪ್ರಸಿದ್ಧಿಯನ್ನು ಪಡೀತು. ಆಮೇಲೆ ಅದು ಕೊಲ್ಲಾಪುರ ಅಂದರೆ ಗ್ರಾಮೀಣ ಹಾಗೂ ಆಡು ನುಡಿ ಭಾಷೆಗಳಲ್ಲಿ ಕೊಲ್ಲಾಪುರ ಅನ್ನುವಂಥದ್ದಾಯಿತು. ಆದರೆ ಅದಕ್ಕೆ ತಾಯಿ ಮಹಾಲಕ್ಷ್ಮಿ ಇಟ್ಟಿರ್ತಕ್ಕಂಥ ಹೆಸರು ಕೊಲ್ಹಾಪುರ ಅನ್ನುವಂಥ ಹೆಸರು. ಆಮೇಲೆ ಆ ಹೆಸರಿನಿಂದ ಪ್ರಸಿದ್ಧಿಯಾಗಿರ್ತಕ್ಕಂಥ ಆ ನಾಡಿನಲ್ಲಿ ಜನರು, ಜಾನುವಾರುಗಳು, ಪ್ರಾಣಿ ಪಕ್ಷಿಗಳು ಹಾಗೂ ಎಲ್ಲ ಜನರನ್ನು ಪೊರೆಯುತ್ತಾ ಅವರಿಗೆ ಸಂತಸವನ್ನು ಉಂಟು ಮಾಡ್ತಾಳೆ ತಾಯಿ ದೇವಿಯು. ಅವರ ಕಷ್ಟ ಸುಖಗಳಿಗೆ, ಅವರ ಒಂದು ಆಚಾರ ವಿಚಾರಗಳಿಗೆ ಮೆಚ್ಚಿ ಅಲ್ಲಿಯೇ ಅವಳು ನೆಲೆಯೂರುತ್ತಾಳೆ. ಆ ಒಂದು ಪ್ರದೇಶದಲ್ಲಿ ಅವರು ನೆಲೆಯೂರಿ ಭಕ್ತರ ಬೇಡಿಕೆಗಳನ್ನು ಪೂರೈಸುತ್ತಾ ಸದಾಕಾಲ ಆ ಒಂದು ಕೊಲ್ಲಾಪುರದಲ್ಲಿ ನೆಲೆಸಿ ಇವತ್ತಿಗೂ ಕೂಡ ಆ ಒಂದು ಕೊಲ್ಲಾಪುರಕ್ಕೆ ಹೋಗಿ ತಾಯಿಯ ಒಂದು ದರ್ಶನವನ್ನು ಮಾಡಿ ತಾಯಿಗೆ ಬೇಡಿಕೊಂಡರೆ ಅವಳು ಯಾವುದೇ ಒಂದು ಬೇಡಿಕೆಯನ್ನು ಕೂಡ ಅವಳು ಈಡೇರಿಸ್ತಾಳೆ ಅನ್ನೋದಕ್ಕೆ ಸಾಕ್ಷಿ ಅಲ್ಲಿ ಹೋಗ್ತಿರ್ತಕ್ಕಂಥ ಲಕ್ಷಾಂತರ ಜನರ ಒಂದು ಅನುಭವ. ಹೀಗಿರಬೇಕಾದ್ರೆ ಇಲ್ಲಿ ಪ್ರತಿನಿತ್ಯ ಶಿವನ ಅವತಾರ, ಬ್ರಹ್ಮನ ಅವತಾರ ಹಾಗೂ ವಿಷ್ಣುವಿನ ಅವತಾರವಾಗಿರ್ತಕ್ಕಂಥ ಗಾಣಗಾಪುರದ ದತ್ತಾತ್ರೇಯ ಮಹಾರಾಜರು ಕೂಡ ಪ್ರತಿ ದಿವಸ ಮಧ್ಯಾಹ್ನ ಬಂದು ತಾಯಿಯ ಗರ್ಭಗುಡಿಗೆ ಬಂದು ಭಿಕ್ಷೆಯನ್ನು ಬೇಡ್ತಾರೆ ಅನ್ನೋದಕ್ಕೆ ಉದಾಹರಣೆಯನ್ನು ಕೂಡ ನೀಡಬಹುದು. ಅಂತ ಒಂದು ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಕೊಲ್ಲಾಪುರಕ್ಕೆ ಪ್ರತಿಯೊಬ್ಬ ಭಕ್ತರು ಹೋಗ್ರಿ, ಅಲ್ಲಿ ಆ ತಾಯಿಯ ಸನ್ನಿಧಾನಕ್ಕೆ ನೀವು ಭಕ್ತಿ ಭಾವದಿಂದ ನಮಿಸಿದರೆ ನಿಮ್ಮ ಎಲ್ಲ ಕೋರಿಕೆಗಳನ್ನು ತಾಯಿ ಈಡೇರಿಸ್ತಾಳೆ ಅನ್ನುವಂಥ ಒಂದು ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆಮೇಲೆ ಈ ಒಂದು ಕೊಲ್ಲಾಪುರಕ್ಕೆ ಹೋಗ್ಬೇಕಂತಂದರೆ ಬೆಳಗಾವಿ, ನಾವು ಬೆಳಗಾವಿಗೆ ಹೋಗ್ಬೇಕು. ಯಾಕಂದರೆ ಕರ್ನಾಟಕದವರೆಲ್ಲರೂ ಕೂಡ ನೀವು ಬೆಳಗಾವಿಗೆ ಹೋಗ್ಬೇಕು, ಅಥವಾ ಈ ಸೈಡ್ ನೀವು ಬಿಜಾಪುರಕ್ಕೆ ಹೋಗಿ ನೀವು ಕೊಲ್ಲಾಪುರಕ್ಕೆ ಹೋಗ್ಬೋದು. ಆಮೇಲೆ ಬೆಳಗಾವಿಗೆ ಹೋಗ್ಬೇಕು. ಬೆಳಗಾವದಿಂದ 100 ಕಿಲೋಮೀಟ್ರ್ ಅಂತರದಲ್ಲಿ ಈ ಕೊಲ್ಲಾಪುರ ಅನ್ನುವಂಥ ಒಂದು ಪಟ್ಟಣ ಬರ್ತೈತಿ. ಅದೇ ಒಂದು ಪಟ್ಟಣದಲ್ಲಿ ತಾಯಿ ಲಕ್ಷ್ಮೀ ದೇವಿಯು, ಮಹಾಲಕ್ಷ್ಮಿಯು ನೆಲೆಯೂರಿ ನಿಂತಿದ್ದಾಳೆ. ಹೀಗೆ ಈ ಒಂದು ಮಹಾತಾಯಿಯ ಪವಾಡಗಳನ್ನು ಇನ್ನೂ ನಾನು ಮುಂದಿನ ಸಂಚಿಕೆಗಳಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಇಂಥ ಪುಣ್ಯಕ್ಷೇತ್ರ ನಿಜಕ್ಕೂ ಕೂಡ ಅದು ನಮ್ಮ ಮಹಾರಾಷ್ಟ್ರದಲ್ಲಿ ನೆಲೆಯೂರತಕ್ಕಂಥ ಪುಣ್ಯಕ್ಷೇತ್ರ. ಅದೇ ರೀತಿಯಾಗಿ ನಮ್ಮ ಶಂಕರಾಚಾರ್ಯರು ಸ್ಥಾಪಿಸಿರ್ತಕ್ಕಂಥ 51 ಶಕ್ತಿ ಪೀಠಗಳಲ್ಲಿ ಕೊಲ್ಲಾಪುರ 18ನೇ ಸ್ಥಾನವನ್ನು ಪಡೆದಿದೆ. ಆದ್ದರಿಂದ ಈ ಕ್ಷೇತ್ರಕ್ಕೆ ಯಾರೇ ಹೋಗ್ರಿ, ಎಂಥವರೇ ಹೋಗ್ರಿ, ಅವರ ಒಂದು ಕೋರಿಕೆಗಳನ್ನು ತಾಯಿ ಮನ್ನಿಸ್ತಾಳೆ, ಈಡೇರಿಸ್ತಾಳೆ, ಅವರಿಗೆ ಬಂದಂಥ ದುಃಖವನ್ನು ಪರಿಹರಿಸ್ತಾಳೆ. ಸಂತಾನ ಭಾಗ್ಯ ಇಲ್ಲದವರಿಗೂ ಕೂಡ ಸಂತಾನ ಭಾಗ್ಯವನ್ನು ನೀಡ್ತಾಳೆ. ವಿವಾಹವಾಗದೇ ಇರತಕ್ಕಂಥ ಯುವಕ ಯುವತಿಯರಿಗೆ ವಿವಾಹ ಭಾಗ್ಯವನ್ನು ಕೂಡ ಕಲ್ಪಿಸಿಕೊಡ್ತಾಳೆ. ದಟ್ಟ ದಾರಿದ್ರ್ಯದಲ್ಲಿ ಜೀವಿಸ್ತಿರ್ತಕ್ಕಂಥವರಿಗೂ ಕೂಡ ಸಿರಿವಂತಿಕೆಯ ಸಿರಿತನವನ್ನು ನೀಡ್ತಾಳೆ. ಹಾಗೂ ವಿದ್ಯೆ ಹತ್ತದೇ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡ್ತಿರ್ತಕ್ಕಂಥ ಶ್ರೇಷ್ಠ ದೇವಿ ಈ ಕೊಲ್ಲಾಪುರದ ಮಹಾಲಕ್ಷ್ಮಿ ಅಂತ ಹೇಳ್ತಾ ಈ ತಾಯಿಗೆ ಪ್ರತಿಯೊಬ್ಬರು ಕೂಡ ನಡೆದುಕೊಳ್ಳಿರಿ. ಅವರಿಗೆ ಅವಳಿಗೆ ನೀವು ಭಕ್ತಿ ಭಾವದ ನಡ್ಕೊಂಡ್ರೆ ನಿಮಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬರೋದಿಲ್ಲ ಅನ್ನುವಂಥ ಸಂದೇಶವನ್ನು ಈ ಸಂಚಿಕೆಯ ಮುಖಾಂತರ ತಿಳಿಸುತ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. ಕನ್ನಡಿಗ ಚಾನಲ್ನಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ತಾಯಿಯ ಒಂದು ಸಂಚಿಕೆಯೂ ಕೂಡ ಸಾಕ್ಷಿ. ಆದ್ದರಿಂದ ನೋಡಿರ್ತಕ್ಕಂಥ ನೋಡದೇ ನೋಡಿರ್ತಕ್ಕಂಥ ಪ್ರತಿಯೊಬ್ಬ ಭಕ್ತರು ಕೂಡ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚ್ಕೊಳ್ರಿ. ಈ ಸಂಚಿಕೆಯನ್ನು ನಾಡಿನಾದ್ಯಂತ ಪ್ರತಿಯೊಬ್ಬರಿಗೂ ಕೂಡ, ಪ್ರತಿ ಮನೆಗೂ, ಪ್ರತಿ ಕುಟುಂಬಕ್ಕೂ, ಪ್ರತಿ ವ್ಯಕ್ತಿಗೂ ಕೂಡ ತಲುಪಿಸಿ ಅವರು ಕೂಡ ತಾಯಿಯ ಒಂದು ಸನ್ನಿಧಾನಕ್ಕೆ ಹೋಗಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಈಡೇರಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುವಂತೆ ನೀವು ಇದನ್ನು ಪ್ರತಿಯೊಬ್ಬರಿಗೂ ಕೂಡ ಕಳಿಸ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.